Dear friends, welcome to my channel ಬದುಕಿನ ಭರವಸೆಗಳು. ನಿಜಶರಣ ಅಂಬಿಗರ ಚೌಡಯ್ಯನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ ಹೀಗಿದೆ. ಗಾಳಿ ಬಿಟ್ಟಲ್ಲಿ ತೂರಿಕೊಳ್ಳಿರಯ್ಯ, ಗಾಳಿ ನಿನ್ನಾಧೀನವಲ್ಲವಯ್ಯ. ಗಾಳಿ ಬಿಟ್ಟಲ್ಲಿ ತೂರಿಕೊಳ್ಳಿರಯ್ಯ, ಗಾಳಿ ನಿನ್ನಾಧೀನವಲ್ಲವಯ್ಯ, ನಾಳೆ ತೂರಿಹೇನೆಂದರೆ ಇಲ್ಲವಯ್ಯ, ನಾಳೆ ತೂರಿಹೇನೆಂದರೆ ಇಲ್ಲವಯ್ಯ, ಶಿವಶರಣ ಎಂಬುದೊಂದು ಗಾಳಿ ಬಿಟ್ಟಲ್ಲಿ ಬೇಗ ತೂರೆಂದ ಅಂಬಿಗರ ಚೌಡಯ್ಯ. ಶಿವಶರಣ ಎಂಬುದೊಂದು ಗಾಳಿ ಬಿಟ್ಟಲ್ಲಿ ಬೇಗ ತೂರೆಂದ ಅಂಬಿಗರ ಚೌಡಯ್ಯ. ಶಿವಶರಣರು ಆರಂಭಿಸಿದಂಥ ಶರಣ ಚಳವಳಿ ಆಗಿನ ಕಾಲದ ಶೋಷಿತ ಸಮುದಾಯಗಳ ವಿಮೋಚನೆಗೆ ಒಂದು ಸುವರ್ಣಾವಕಾಶದಂತೆ ಸಿಕ್ಕಂತಾಗಿತ್ತು. ಇಂತಹ ಒಂದು ಅವಕಾಶವನ್ನು ಎಲ್ಲರೂ ಬಳಸಿಕೊಳ್ಳಿರಿ ಅಂತ ಅಂಬಿಗರ ಚೌಡಯ್ಯನವರು ಜನರಿಗೆ, ಜನಸಾಮಾನ್ಯರಿಗೆ, ಶೋಷಿತ ವರ್ಗಗಳಿಗೆ, ಶೋಷಿತ ಮಹಿಳೆಯರಿಗೆ ಇಲ್ಲಿ ಕರೆ ಕೊಡ್ತಾ ಇದ್ದಾರೆ. ಗಾಳಿ ಬಂದಾಗ ಗಾಳಿ ಬಿಟ್ಟಲ್ಲಿ ತೂರಿಕೊಳ್ಳಿರಯ್ಯ, ಗಾಳಿ ನಿನ್ನಾಧೀನವಲ್ಲವಯ್ಯ. ಅಂದರೆ ಗಾಳಿ ಬಂದಾಗ, ಅಂದರೆ ಅವಕಾಶ ಸಿಕ್ಕಾಗ, ನಮಗೊಂದು ಅವಕಾಶ ದೊರೆತಾಗ ನಾವು ಅದನ್ನು ಸದುಪಯೋಗ ಪಡಿಸಿಕೊಂಡು ತೂರಿಕೊಳ್ಳಬೇಕು. ಈ ಗಾಳಿ ನಿನ್ನ ಅಧೀನವಲ್ಲವಯ್ಯ ಅಂದರೆ ಈ ಗಾಳಿ ನಿನ್ನ ಅಧೀನವಲ್ಲ, ನಿನ್ನ ಕೈಯಲ್ಲಿರುವಂಥದ್ದಲ್ಲ. ಅವಕಾಶ ಅನ್ನೋದು ಮಿಂಚಿನಂತೆ ಬಂದು ಹೋಗುವಂಥದ್ದು. ಅಂದರೆ ನೀವು ಬೇಕು ಅಂದಾಗಲೆಲ್ಲ ಈ ಅವಕಾಶ ಸಿಗೋದಿಲ್ಲ. ನಾನು ನಾಳೆ ತೂರ್ಕೊಳ್ತೇನೆ ಅಂದರೆ ಅದು ಸಿಗೋದಿಲ್ಲ, ಅದು ಇರೋದಿಲ್ಲ. ಈ ಶಿವಶರಣ ಅನ್ನೋ ಎನ್ನುವ ಒಂದು ಹೊಸ ಗಾಳಿ ಬೀಸ್ತಾ ಇದೆ, ಒಂದು ಚಳುವಳಿ ಬಂದು ಬರ್ತಾ ಇದೆ, ಬನ್ನಿ ಬೇಗ ಬೇಗ ಸೇರಿಕೊಳ್ಳಿ, ಇದು ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ತೂರಿಕೊಳ್ಳಿ ಅನ್ನೋದು ಈ ವಚನದ ತಾತ್ಪರ್ಯ. ಶರಣ ಚಳವಳಿಯಲ್ಲಿ ದನಿಯೇ ಇಲ್ಲದಂತಹ ಎಷ್ಟೊಂದು ಸಮುದಾಯಗಳಿಗೆ ಒಂದು ಅಸ್ಮಿತೆ ಸಿಕ್ಕಿದ್ದೇ ಈ ಚ ಶರಣ ಚಳವಳಿಯಿಂದ. ಜೊತೆಗೆ ಶೋಷಿತ ಮಹಿಳೆಯರು ಸಮಾಜಮುಖಿಯಾದದ್ದು ಕೂಡ ಈ ಶರಣ ಚಳವಳಿಯಿಂದಲೇ ಅನ್ನೋದನ್ನು ಮರೆಯುವಂತಿಲ್ಲ. ಅಸಮಾನ ಚಾತುರ್ವರ್ಣ್ಯ ವ್ಯವಸ್ಥೆಯಿಂದ ಕೀಳರಿಮೆಗಳಿಗೆ ತುತ್ತಾಗಿ ಕುಗ್ಗಿ ಹೋಗಿದ್ದಂತಹ ಅಸ್ಪೃಶ್ಯ ಹಿಂದುಳಿದ ವರ್ಗಗಳಿಗೆ ಲಿಂಗಧಾರಣೆ ಮಾಡಿಸಿ ಆತ್ಮೋನ್ನತಿಯ ಮಾರ್ಗವನ್ನು ತೋರಿದ್ದು ಈ ಶರಣ ಚಳವಳಿ. ಇಂತಹ ಚಳವಳಿಗೆ ಬೇಗ ಬೇಗ ಎಲ್ಲರೂ ಬಂದು ಸೇರಿಕೊಳ್ಳ್ರಿ, ಈ ಚ ಈ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳ್ರಿ ಅಂತ ಅಂಬಿಗರ ಚೌಡಯ್ಯನವರು ಈ ವಚನದ ಮೂಲಕ ಜನರಿಗೆ ಕರೆ ಕೊಟ್ಟರು. ಅವರ ಇನ್ನೊಂದು ವಚನವನ್ನು ನೋಡೋದಾದರೆ, ಅಡವಿಯೊಳಗರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗರಸುವಡೆ ಮತ್ಸ್ಯ ಮಂಡುಕನಲ್ಲ. ಅಡವಿಯೊಳಗರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗರಸುವಡೆ ಮತ್ಸ್ಯ ಮಂಡುಕನಲ್ಲ, ಒಡಲ ದಂಡಿಸುವುದಕ್ಕೆ ಕೊಡುವ ಸಾಲಿಗನಲ್ಲ, ಒಡಲ ದಂಡಿಸುವುದಕ್ಕೆ ಕೊಡುವ ಸಾಲಿಗನಲ್ಲ.
ಅಷ್ಟತನುವಿನೊಳಗೆ ಹುದುಗಿರ್ಪ ಲಿಂಗವ ನಿಲುಕಿ ನೋಡಿಯೇ ಕಂಡನಂಬಿಗ ಚೌಡಯ್ಯ. ಅಷ್ಟತನುವಿನೊಳಗೆ ಹುದುಗಿರ್ಪ ಲಿಂಗವ ನಿಲುಕಿ ನೋಡಿಯೇ ಕಂಡನಂಬಿಗರ ಚೌಡಯ್ಯ. ಅಂದರೆ ಭಗವಂತನನ್ನು ಎಲ್ಲಿ ಹುಡುಕೋದು? ಅವನಿಗಾಗಿ ಎಷ್ಟೊಂದು ಜನ ಎಷ್ಟು ರೀತಿಯಲ್ಲಿ ಹಂಬಲಿಸಿ ಪರದಾಡ್ತಾ ಇದ್ದಾರಲ್ವೇ. ಕೆಲವರು ಕಾಡಿನಲ್ಲಿ ತಪಸ್ಸು ಮಾಡ್ತಾರೆ, ಕೆಲವರು ನೀರಿನಲ್ಲಿ ಮುಳುಗಿ ತಪಸ್ಸು ಮಾಡ್ತಾರೆ, ಕೆಲವರು ಅನ್ನಾಹಾರಗಳನ್ನು ತೊರೆದು ದೇಹವನ್ನು ದಂಡಿಸಿಕೊಂಡು ದೇವರನ್ನು ಕಾಣಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹೀಗೆ ನಾನಾ ವಿಧದಲ್ಲಿ ದೇವರನ್ನು ಹೊರಗೆ ಕಾಣಲು ಜನ ಬಹಳ ಹಿಂದಿನಿಂದಲೂ ಪ್ರಯತ್ನಿಸ್ತಲೇ ಇದ್ದಾರೆ. ಆದರೆ ಇಂತಹ ಪ್ರಯತ್ನಗಳು ವ್ಯರ್ಥ. ದೇವರನ್ನು ನಮ್ಮೊಳಗೆ ಕಾಣಬೇಕು ಅಂತ ಅಂಬಿಗರ ಚೌಡಯ್ಯನವರು ಇಲ್ಲಿ ಪ್ರತಿಪಾದಿಸ್ತಾರೆ. ಇದನ್ನೇ ಜಿ ಎಸ್ ಶಿವರುದ್ರಪ್ಪನವರು ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ ಅನ್ನುವಂಥ ಒಂದು ಪದ್ಯದ ಮೂಲಕ ದೇವರು ನಮ್ಮೊಳಗೆ ಇದ್ದಾನೆ, ದೇವರನ್ನು ನಾವು ಹೊರಗಡೆ ಹುಡುಕುವ ಅವಶ್ಯಕತೆ ಇಲ್ಲ, ಕಲ್ಲು ಮಣ್ಣುಗಳ ರೂಪದಲ್ಲಿ ಅವನನ್ನು ಕಾಣುವ ಅವಶ್ಯಕತೆ ಇಲ್ಲ, ಪ್ರೀತಿ ಮಮತೆಗಳೇ ದೇವರು ಅನ್ನೋದನ್ನು ಜಿ ಎಸ್ ಶಿವರುದ್ರಪ್ಪನವರು ಕೂಡ ತಮ್ಮ ಪದ್ಯದಲ್ಲಿ ಹೇಳ್ತಾರೆ. ಆ ದೇವರನ್ನು ಕಾಡಿನಲ್ಲಿ ಹುಡ್ಕೋಣ ಅಂತಂದರೆ ದೇವರು ಅನ್ನೋನು ತಪ್ಪಿಸಿಕೊಂಡಂತಹ ದನಕರುಗಳಲ್ಲ, ಸಿಡಿಗಂಟಿ ತಾನಲ್ಲ ಅಂದರೆ ದನಕರುಗಳಲ್ಲ, ದನಕರುಗಳು ಅಂತ ಅರ್ಥ, ದನಕರುಗಳಲ್ಲ. ನೀರಿನ ಹೊಂಡದಲ್ಲಿ ಹುಡ್ಕೋಣ ಅಂತಂದರೆ ಆ ದೇವರು ಅನ್ನೋನು ಮೀನು ಅಥವಾ ಕಪ್ಪೆ ಆಗಿಲ್ಲ, ಮತ್ಸ್ಯ ಮಂಡುಕ ಅಂದರೆ ಮೀನು ಅಥವಾ ಕಪ್ಪೆ ಆಗಿಲ್ಲ. ದೇಹವನ್ನು ದಂಡಿಸ್ಕೊಳ್ಳೋಣ ಅಂತಂದರೆ ಹಸಿವು, ಬಿಸಿಲು, ಮಳೆ, ಚಳಿಗೆ ಈ ದೇಹವನ್ನು ಒಡ್ಡಿ ಹಿಂಸಿಸಿಕೊಳ್ಳೋ ಹಿಂಸಿಸಿಕೊಳ್ಳೋದನ್ನು ನಾವು ದೇಹ ದಂಡನೆ ಅಂತ ಕರ್ಕೋಬಹುದು. ಹೀಗೆ ಮಾಡ್ಕೊಳ್ಳೋಣ ಅಂದರೆ ಆ ದೇವರು ಅನ್ನೋನು ಸಾಲಿಗ ಅಲ್ಲ, ಸಾಲ ಕೊಟ್ಟವನಲ್ಲ. ಅಂದರೆ ಸಾಲ ಕೊಟ್ಟವರು ಹೊಡೆದು ಬಡಿದು ವಸೂಲು ಮಾಡೋ ಹಾಗೆ ಅಂತ ಅರ್ಥ. ಆ ರೀತಿಯಲ್ಲಿ ದೇಹ ದಂಡನೆಯನ್ನು ಮಾಡಿಕೊಂಡು ನಾವು ದೇವರನ್ನು ಕಾಣಬೇಕು ಅಂದರೆ ಅವನು ಸಾಲಿಗನಲ್ಲ, ಸಾಲ ಕೊಟ್ಟವನಲ್ಲ. ಹಾಗಾಗಿ ನಾನು ಎಂಟು ಚಕ್ರಗಳಿಂದ ಕೂಡಿರುವಂತಹ ಈ ಶರೀರದೊಳಗೆ ಗುಟ್ಟಾಗಿ ನೆಲೆಸಿರುವ ಹು ಹುದುಗಿರ್ಪ, ಅಷ್ಟತನುವಿನೊಳಗೆ ಹುದುಗಿರ್ಪ ಲಿಂಗವ ಅಂದರೆ ಈ ಎಂಟು ಚಕ್ರಗಳಿಂದ ಕೂಡಿರತಕ್ಕಂತಹ ಈ ಶರೀರದೊಳಗೆ ತಾನು ಗುಟ್ಟಾಗಿ ನೆಲೆಸಿರುವ ಲಿಂಗವನ್ನು, ಆ ದೇವರನ್ನು ಏಕಾಗ್ರತೆಯಿಂದ ನೋಡಿ, ನಿಲುಕಿ ನೋಡಿಯೇ ಅಂದರೆ ಏಕಾಗ್ರತೆಯಿಂದ ನೋಡಿ ಕಂಡುಕೊಂಡೆ ಅಂತ ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳ್ತಾ ಇದ್ದಾರೆ. ಇಲ್ಲಿ ಈ ವಚನದ ಮೊದಲ ಮೂರು ಸಾಲುಗಳಲ್ಲಿ ನೀಡ್ತಾ ಇರುವಂತಹ ಪ್ರತಿಮೆಗಳು ನಿಜಕ್ಕೂ ಬಹಳ ಅರ್ಥಪೂರ್ಣವಾಗಿವೆ. ನಮ್ಮೊಳಗೆ ಇರುವ ದೈವವನ್ನು ಬಿಟ್ಟು ಹೊರಗೆ ಹುಡುಕುವವರ ವ್ಯರ್ಥ ಪ್ರಯತ್ನಗಳನ್ನು ಈ ಪ್ರತಿಮೆಗಳು ಅಣಕಿಸುವ ರೀತಿಯಲ್ಲಿ ಅಂಬಿಗರ ಚೌಡಯ್ಯನವರು ಈ ವಚನದಲ್ಲಿ ತಿಳಿಸಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ಮತ್ತಷ್ಟು ವಚನಗಳ ವಿಶ್ಲೇಷಣೆ, ಸಂತರ ದಾಸರ ಪದಗಳ ವಿಶ್ಲೇಷಣೆಗಾಗಿ ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.